ದೇಶದ ಭದ್ರತೆ ವಿಷಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ವಾಕ್ ಸಮರ ಮುಂದುವರೆದಿದೆ. ಇದೀಗ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನಡುವೆ ವಾಕ್ ಸಮರ ತೀವ್ರ ರೂಪ ಪಡೆದುಕೊಂಡಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಗುಂಡಿನ ದಾಳಿಯಲ್ಲಿ ಇಪ್ಪತ್ತಾರು ಅಮಾಯಕರನ್ನ ಬಲಿ ತೆಗೆದುಕೊಂಡ ಘಟನೆಗೆ ಸಂಬಂಧಪಟ್ಟಂತೆ ಆ ನಲವರು ಉಗ್ರರು ಈ ದೇಶದಲ್ಲಿ ಇದ್ದಾರೆಯೇ ಅಥವಾ ದೇಶದ ಹೊರಗೆ ಓಡಿ ಹೋಗಿದ್ದಾರೆಯೇ? ಅವರನ್ನ ಇದುವರೆಗೆ ಬಂಧಿಸದೇ ಇರುವುದು ಏಕೆ? ಹೀಗೆಂದು ಸಚಿವ ಪ್ರಿಯಾಂಕ್ ಖರ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಇದಕ್ಕೆ ಪ್ರತಿಯಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಠಿಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಷ್ಟ್ರೀಯ ಭದ್ರತೆ ವಿಚಾರವನ್ನ ನಮ್ಮ ಸೇನಾಪಡೆಗಳಿಗೆ ಬಿಟ್ಟುಬಿಡಿ, ಆದರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ ದೇಶದ್ರೋಹಿಗಳು ಎಲ್ಲಿದ್ದಾರೆ ಎಂಬುದನ್ನು ಮೊದಲು ಉತ್ತರಿಸಿ. ಫಾರೆನ್ಸಿಕ್ ವರದಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿರುವುದು ಸಾಬೀತಾಗಿದ್ರೂ ಆ ದೇಶದ್ರೋಹಿಗಳನ್ನ ಸಮರ್ಥನೆ ಮಾಡಿದ್ದೀರಿ. ಬಹುಶಃ ಅವರು ನಿಮಗೆ ಅತ್ಯಂತ ಆಪ್ತರಾಗಿರಬಹುದೆಂಬ ಅನುಮಾನವೂ ಇದೆ. ಆ ದೇಶದ್ರೋಹಿಗಳಲ್ಲಿ ಕೆಲವರು ನಿಮ್ಮ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಿಕಟವಾದ ಸಂಬಂಧಿಕರು ಎನ್ನುವ ಆರೋಪವು ಕೇಳಿಬಂದಿದೆ. ಆದ್ದರಿಂದ ಅವರ ಕುರಿತು ನಿಮಗೆ ಚೆನ್ನಾಗಿ ಗೊತ್ತಿರಲೇಬೇಕು. ಮೊದಲು ಆ ದೇಶದ್ರೋಹಿಗಳನ್ನ ಪತ್ತೆ ಹಚ್ಚಲು ಪೊಲೀಸರಿಗೆ ಸಹಕರಿಸಿ, ಅವರನ್ನ ಜೈಲಿಗೆ ಅಟ್ಟಿಸಿ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಅವರು ಮುಂದುವರಿಯುತ್ತಾ, ರಾಷ್ಟ್ರೀಯ ಭದ್ರತೆ ವಿಷಯದಲ್ಲಿ ಚರ್ಚೆ ಮಾಡುವ ದೊಡ್ಡ ನಾಯಕರು ನಿಮ್ಮ ಪಕ್ಷದಲ್ಲಿಯೇ ಸಂಸತ್ನಲ್ಲಿದ್ದಾರೆ. ನೀವು ಮೊದಲು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದವರನ್ನ ಹುಡುಕಿ ಅವರನ್ನು ಶಿಕ್ಷೆಗೆ ಒಳಪಡಿಸಿ ಎಂದು ಟೀಕಿಸಿದ್ದಾರೆ. ಪಾಕಿಸ್ತಾನದ ಆಶ್ರಯದಲ್ಲಿ ಇದ್ದ ಉಗ್ರರ ಸಾಮ್ರಾಜ್ಯವೇ ಧೂಳಿಯಾಗಿ ಹೋದ ಸಮಯದಲ್ಲಿ ಅಲ್ಲಿ ಉಳಿದಿರುವ ಹುಳು ಹುಪ್ಪಟಿಗಳ ಹಾದಿಯು ಮುಗಿಯುವುದು ಖಚಿತ. ಪಹಲ್ಗಾಮ್ನ ದಾಳಿ ನಡೆಸಿದ ಉಗ್ರರು ಇನ್ನು ಜೀವಂತವಾಗಿದ್ದರೆ ಅವರು ಪ್ರಪಂಚದ ಯಾವುದೇ ಭಾಗದಲ್ಲಿ ಅಡಗಿದ್ರೂ ನಮ್ಮ ಸೇನೆ ಇಂದು ಅಲ್ಲದಿದ್ದರೂ ನಾಳೆ ಖಚಿತವಾಗಿ ಹಿಡಿಯುತ್ತದೆ. ನಮ್ಮ ಸೇನಾಪಡೆಗಳ ಸಾಮರ್ಥ್ಯದ ಬಗ್ಗೆ ಅನುಮಾನವಿದ್ದರೆ ದಯವಿಟ್ಟು ಪಾಕಿಸ್ತಾನದ ವಾಯು ನೆಲೆಗಳು ಮತ್ತು ಉಗ್ರರ ಅಡಗು ತಾಣಗಳಿಗೆ ಭೇಟಿ ನೀಡಿ ಅಲ್ಲಿ ಏನಾಯಿತು ಎಂಬುದನ್ನು ಸ್ವತಃ ನೋಡಿ ಬನ್ನಿ ಎಂದು ಪ್ರಿಯಾಂಕ್ ಖರ್ಗೆಗೆ ಸವಾಲು ಹಾಕಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.